Good morning friends, ಇವತ್ತು ಇಲ್ಲಿ ನಾನು ಥೈರಾಯ್ಡನ್ನು ನೈಸರ್ಗಿಕವಾಗಿ ನಿಯಂತ್ರಿಸಲು ಕೆಲವು ಸರಳ ಮತ್ತು ಪರಿಣಾಮಕಾರಿ ಸಲಹೆಗಳ ಬಗ್ಗೆ ತಿಳಿಸುತ್ತಿದ್ದೇನೆ. ಸರಿ, ಹಾಗಾದರೆ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲನೆಯದು, ಅಯೋಡಿನ್ ಇರುವ ಆಹಾರ ಸೇವನೆ ಮಾಡಬೇಕು. ಹಾಗಾದರೆ ಯಾವ ಆಹಾರದಲ್ಲಿ ಈ ಅಯೋಡಿನ್ ದೊರೆಯುತ್ತೆ ಅಂದರೆ ಸಮುದ್ರದ ಮೀನು, ಸೀವೀಡ್ ಹಾಗೂ ಸೆಲೆನಿಯಂ. ಹಾಗಾದರೆ ಸೆಲೆನಿಯಂ ಉಳ್ಳ ಸಮೃದ್ಧ ಆಹಾರಗಳು ಮತ್ತು ಈ ಸೆಲೆನಿಯಂ ಅಂದರೆ ಏನು? ಸೆಲೆನಿಯಂ ಅಂದರೆ ಇದು ಒಂದು ನೈಸರ್ಗಿಕ ಖನಿಜ. ಇದು ನಮ್ಮ ದೇಹಕ್ಕೆ ಅಲ್ಪ ಪ್ರಮಾಣದಲ್ಲಿ ಬೇಕಾದರೂ ಕೂಡ ಅದು ದೇಹದಲ್ಲಿ ಬಹಳ ಮಹತ್ವದ ಪಾತ್ರ ವಹಿಸುತ್ತದೆ. ಸೆಲೆನಿಯಂ ಉಳ್ಳ ಆಹಾರಗಳಾದ wheat bread, oatmeal, brown rice, ಕಾಳುಗಳು, ಮಶ್ರೂಮ್, ಸನ್ಫ್ಲವರ್ ಬೀಜ, ಬ್ರೆಜಿಲ್ ನಟ್ಸ್, ಬೇಯಿಸಿದ ಮೊಟ್ಟೆ, sea food like tuna fish ಈ ಆಹಾರಗಳನ್ನು ಸೇವಿಸಬೇಕು. ಈ ಸೆಲೆನಿಯಂ ಇಮ್ಯುನಿಟಿ ಬಿಲ್ಡ್ ಮಾಡುತ್ತದೆ. ಇದು ಒಂದು ಆಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡುತ್ತದೆ ಹಾಗೂ ಥೈರಾಯ್ಡ್ ಹಾರ್ಮೋನ್ ಪ್ರೊಡಕ್ಷನ್ ಆಗುವಲ್ಲಿ ಸಹಾಯಕವಾಗಿದೆ. ಬ್ರೈನ್ ಮತ್ತು ಹಾರ್ಟ್ ಆರೋಗ್ಯವಾಗಿರಲು ಸಹಾಯ ಮಾಡುತ್ತದೆ. ಇನ್ನು ಜಿಂಕ್ ಇರುವ ಆಹಾರಗಳಾದ ತುಪ್ಪ, ಬೇಳೆ, ಅಗಸಿ ಬೀಜ ಮತ್ತು ನಟ್ಸ್ಗಳನ್ನು ಹೆಚ್ಚಾಗಿ ಸೇವಿಸಬೇಕು. ಹಾರ್ಮೋನ್ ಬ್ಯಾಲೆನ್ಸ್ಗೆ ಉಪಯುಕ್ತವಾದ ತರಕಾರಿಗಳು, ಸೊಪ್ಪುಗಳು, ಕ್ಯಾರೆಟ್, ಬೀಟ್ರೂಟ್ ಮುಂತಾದ ಆಹಾರಗಳನ್ನು ಉಪಯೋಗಿಸ. ಅರಿಶಿನದ ನೀರು ಹಾಗೂ ಬಿಸಿ ನೀರಿನ ಸೇವನೆ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಬಿಸಿ ನೀರು ಹಾಗೂ ಅರಿಶಿನದ ನೀರನ್ನು ಕುಡಿಯುವುದರಿಂದ ದೇಹದ ಉರಿಯೂತವನ್ನು ಕಡಿಮೆ ಮಾಡುತ್ತದೆ. ನಿಯಮಿತ ವ್ಯಾಯಾಮ, ಯೋಗ, ಪ್ರಾಣಾಯಾಮ ಮತ್ತು ವಾಕಿಂಗ್ ಮಾಡುವುದರಿಂದ ಸ್ಟ್ರೆಸ್ ಕಡಿಮೆಯಾಗುತ್ತದೆ. ಇನ್ನು ಒತ್ತಡ ನಿಯಂತ್ರಣ ಅಥವಾ ಸ್ಟ್ರೆಸ್ ಕಂಟ್ರೋಲ್ ಮಾಡಲು ಧ್ಯಾನ, ಆಳವಾದ ಉಸಿರಾಟ ಮತ್ತು 7ರಿಂದ 8 ಗಂಟೆ ಉತ್ತಮ ನಿದ್ರೆ ಅವಶ್ಯಕವಿದೆ. ಪ್ರೊಸೆಸ್ ಫುಡ್ ಅಥವಾ ಜಂಕ್ ಫುಡ್ ತಪ್ಪಿಸಿಕೊಳ್ಳಿ. ಅತಿ ಹೆಚ್ಚು ಸಕ್ಕರೆ ಸೇವನೆ, ಪ್ಯಾಕೆಟ್ ಹಾಗೂ ಫ್ರೈಡ್ ಫುಡ್ಗಳನ್ನು ನಿಲ್ಲಿಸಿ. ಅತಿಯಾದ ಸೋಯಾ ಉತ್ಪನ್ನಗಳನ್ನು ಅವಾಯ್ಡ್ ಮಾಡಬೇಕು. ಹೆಚ್ಚು ನೀರು ಕುಡಿಯಿರಿ. ದಿನಕ್ಕೆ 2ರಿಂದ 3 ಲೀಟರ್ ನೀರು ದೇಹದ ವಿಷಕಾರಿ ಪದಾರ್ಥಗಳನ್ನು ಹೊರಹಾಕಲು ಸಹಾಯ ಮಾಡುತ್ತದೆ. ಇದರ ಜೊತೆಗೆ ಹಣ್ಣುಗಳು, ಹಸಿ ತರಕಾರಿಗಳು ಹೆಚ್ಚಾಗಿ ಉಪಯೋಗಿಸಬೇಕು. ಕೊನೆಯದಾಗಿ, ಥೈರಾಯ್ಡ್ ಸಮಸ್ಯೆ ಗಂಭೀರವಾಗಿದ್ದರೆ ವೈದ್ಯರ ಸಲಹೆ ಅಗತ್ಯ. ನೈಸರ್ಗಿಕ ಸಲಹೆಗಳು ಸಹಾಯಕ ಮಾತ್ರ, ಚಿಕಿತ್ಸೆ ಆಗಿರುವುದಿಲ್ಲ. ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಇದೇ ತರಹದ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲನ್ನು ಇಂದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಲೈಕ್ ಕೊಡುವುದನ್ನು ಮರಿಬೇಡಿ.